ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಸ್ಯಾಂಡಲ್ವುಡ್ ನ ಮಾತಿನ ಮಲ್ಲಿ ಅನುಶ್ರೀ ಮದುವೆ ವಿಚಾರ ದೊಡ್ಡ ಚರ್ಚೆ ಆಗ್ತಾ ಇದೆ. ಮುಂದಿನ ತಿಂಗಳು 28ಕ್ಕೆ ಮದುವೆ ಫಿಕ್ಸ್ ಆಗಿದೆ. ಇಷ್ಟು ದಿನ ಅನುಶ್ರೀ ಮದುವೆ ವಿಷಯವಾಗಿ ಅದೆಷ್ಟು ಟ್ರೋಲ್ಗಳು ಹುಟ್ಕೊಂಡಿದ್ವು. ಇಷ್ಟ ದಿನ ಅನುಶ್ರೀ ಮದುವೆ ವಿಷಯವಾಗಿ ಅದೆಷ್ಟು ಟ್ರೋಲ್ಗಳು ಹುಟ್ಕೊಂಡಿದ್ವು. ಸ್ಯಾಂಡಲ್ವುಡ್ ನ ಹಲವು ನಟರ ಜೊತೆಗೆ ಮದುವೆ ಆದ್ರು ಅನ್ನೋ ಹಾಗೆ ಸುಳ್ ಸುದ್ದಿ ಮಾಡ್ತಾ ಇದ್ರು. ಇದನ್ನೆಲ್ಲ ಅನುಶ್ರೀ ತಮಾಷೆಯಾಗಿ ತೆಗೆದುಕೊಳ್ತಾ ಇದ್ರು. ಆದ್ರೆ 2 ತಿಂಗಳ ಹಿಂದೆ ಶೀಘ್ರದಲ್ಲೇ ಮದುವೆ ಆಗ್ತೀನಿ ಅನ್ನೋದ್ರ ಜೊತೆಗೆ ತಮ್ಮ ಕನಸಿನ ಹುಡುಗನ ಬಗ್ಗೆ ಮಾತನಾಡಿದ್ರು. ವಿದ್ಯಾಪತಿ ಸಿನಿಮಾ ಬಿಡುಗಡೆ ಟೈಮ್ನಲ್ಲಿ ಹುಡುಗ ಬಹಳ ರೆಸ್ಪಾನ್ಸಿಬಲ್ ಆಗಿರ್ಬೇಕು, ನನ್ನ ಪರವಾಗಿ ಅಲ್ಲ, ಅವನ ಲೈಫ್ ಬಗ್ಗೆ ರೆಸ್ಪಾನ್ಸಿಬಲ್ ಆಗಿದ್ರೆ ಸಾಕು, ಅವನ್ ಬದುಕ್ಬೇಕು, ನನ್ನನ್ನ ಬದುಕೋಕೆ ಬಿಡಬೇಕು ಅಂದಿದ್ರು. ಇದೆಲ್ಲ ಆಗಿ 2 ತಿಂಗಳಾಗ್ತಾ ಇದ್ದಂತೆ ಮದುವೆ ಸುದ್ದಿ ಹೊರಬಿದ್ದಿದೆ. ಅನುಶ್ರೀ ಮದುವೆ ಆಗ್ತಾ ಇರೋ ಹುಡುಗ ಕೂಡ ಯಾರು ಅನ್ನೋದು ರಿವೀಲ್ ಆಗಿದೆ. ಆದ್ರೆ ನಿಜಕ್ಕೂ ಅನುಶ್ರೀ ಮದುವೆ ಆಗ್ತಿರೋ ರೋಷನ್ ಇವರೇನಾ ಅನ್ನೋದ್ರ ಬಗ್ಗೆ ಅನುಶ್ರೀ ಆಗ್ಲಿ ಈ ವ್ಯಕ್ತಿಯಾಗ್ಲಿ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಆದ್ರೆ ಅನುಶ್ರೀ ಹುಡುಗ ಇವರೇ ಅನ್ನೋದಕ್ಕೆ ಸದ್ಯಕ್ಕೆ ಇದೊಂದು ವಿಡಿಯೋ ಇರೋದು. ಈ ವಿಡಿಯೋದಲ್ಲಿ ಕೈಗೆ ಬ್ಯಾಂಡೇಜ್ ಹಾಕೊಂಡಿದ್ದಾರೆ. ಹೀಗಾಗಿ ಈಗ ಅನುಶ್ರೀ ಹುಡುಗನ ಸುತ್ತ ಒಂದಿಷ್ಟು ಚರ್ಚೆ ಹುಟ್ಕೊಂಡಿರೋದು. ಇವರ ಕೈಗೇನಾಯ್ತು, ಅಪಘಾತ ಆಗಿದ್ದ ಬೇರೇನಾ ಅನ್ನೋ ಚರ್ಚೆ ಶುರುವಾಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಮದುವೆ ಆಗ್ತಿರೋ ಹುಡುಗ ಅನ್ನೋದು ಬಹುತೇಕ ಕನ್ಫರ್ಮ್. ಸೋಷಿಯಲ್ ಮೀಡಿಯಾದಲ್ಲಂತೂ ಇದೇ ಹುಡುಗನ ಜೊತೆ ಈಗಾಗ್ಲೇ ಮದುವೆ ಮಾಡಿ ಮುಗಿಸಿದ್ದಾರೆ ಬಿಡಿ. ಇವರ ಹೆಸರು ನಿಜಕ್ಕೂ ರೋಷನ್ ಹೌದೋ ಅಲ್ವೋ ಅನ್ನೋದನ್ನ ಯಾರೂ ಖಚಿತಪಡಿಸ್ತಿಲ್ಲ. ಆದ್ರೆ ಮಾಧ್ಯಮಗಳಿಗೆ ಸಿಕ್ಕಿರೋ ಮೂಲಗಳ ಮಾಹಿತಿ ಪ್ರಕಾರ ಇವರೇ ರೋಷನ್. ಇವರೊಬ್ಬ ಉದ್ಯಮಿ. ಕೊಡಗಿನಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮ ನಡೆಸ್ತಿರೋ ರೋಷನ್ ತನ್ನದೇ ಆದ ಸ್ವಂತ ಬದುಕು ಕಟ್ಕೊಂಡಿದ್ದಾರೆ. ಇದರ ಜೊತೆಗೆ ಬೆಂಗಳೂರಲ್ಲಿ ಟೆಕ್ಕಿಯಾಗಿಯೂ ಕೆಲಸ ಮಾಡ್ತಿದ್ದಾರೆ ಅನ್ನೋ ಸುದ್ದಿ ಇದೆ. ಈ ಬಗ್ಗೆ ಪಬ್ಲಿಕ್ ಟಿವಿ ವರದಿ ಮಾಡಿದೆ. ಆದ್ರೆ ಬಹಳಷ್ಟು ಮೂಲಗಳಿಂದ ಬರ್ತಾ ಇರೋ ಮಾಹಿತಿ ಪ್ರಕಾರ ಸದ್ಯಕ್ಕೆ ರಿಯಲ್ ಎಸ್ಟೇಟ್ ಉದ್ಯಮ ನಡೆಸಿಕೊಂಡು ಹೋಗ್ತಾ ಇದ್ದಾರಂತೆ. ಹೀಗಾಗಿ ಆಸ್ತಿ ಪಾಸ್ತಿ ಹಣಕಾಸಿಗೇನು ಕೊರತೆ ಇಲ್ಲ. ಕೊಡಗಿನಲ್ಲಿ ಒಳ್ಳೆ ಜಬರ್ದಸ್ತ್ ಆಗೇ ಇದ್ದಾರೆ. ಅನುಶ್ರೀ ಹುಡುಗ ಇವರೇ ಅಂತ ಕನ್ನಡಿಗರಿಗೆ ಗೊತ್ತಾಗ್ತಾ ಇದ್ದಂತೆ ಹಲವರಿಗೆ ಕಾಡ್ತಾ ಇರೋ ಪ್ರಶ್ನೆಯೊಂದೇ, ಅನುಶ್ರೀ ಹುಡುಗನ ಕೈಗೆ ಏನಾಗಿದೆ ಅನ್ನೋದು. ಯಾಕಂದ್ರೆ ಕಾಣಿಸ್ಕೊಂಡಿರೋ ಇದೊಂದು ವಿಡಿಯೋದಲ್ಲಿ ಕೈಗೇನೋ ಬಲವಾದ ಪೆಟ್ಟು ಬಿದ್ದಿದೆ. ಆತ್ಮೀಯರೇ, ಸುಮಾರು 2-3 ತಿಂಗಳ ಹಿಂದೆ ಅನುಶ್ರೀ ಸಹೋದರನ ಹೋಟೆಲ್ ಉದ್ಘಾಟನೆಯಾಗಿತ್ತು. ಈ ವೇಳೆ ಈ ವಿಡಿಯೋ ತೆಗೆದಿತ್ತು. anchor ಅನುಶ್ರೀ ಜೊತೆ ರೋಷನ್ ನಿಂತ್ಕೊಂಡಿದ್ದ ವೇಳೆ ರೋಷನ್ ಕೈ ಹಿಡಿದೆ ಅನುಶ್ರೀ ಮಂಗಳಾರತಿ ಮಾಡಿದ್ರು. ಈ ವಿಡಿಯೋದಲ್ಲಿ ಕೈಗೆ ಬ್ಯಾಂಡೇಜ್ ಹಾಕಲಾಗಿದೆ. ಇದಕ್ಕೆ ಕಾರಣ ಬೇರೇನೂ ಅಲ್ಲ, ಸಣ್ಣದೊಂದು ಆಕ್ಸಿಡೆಂಟ್. ಸಣ್ಣದೊಂದು ಅಪಘಾತಕ್ಕೆ ಒಳಗಾಗಿದ್ದ ರೋಷನ್ ಕೈಗೆ ಬಲವಾದ ಹೊಡೆತ ಬಿದ್ದಿತ್ತು. ಹೀಗಾಗಿ ವೈದ್ಯರು ಬ್ಯಾಂಡೇಜ್ ಹಾಕಿದ್ದು ಒಂದಿಷ್ಟು ದಿನಗಳ ಕಾಲ ರೆಸ್ಟ್ ಮಾಡೋದಿಕ್ಕೂ ಹೇಳಿದ್ರು. ಇದು ಸುಮಾರು 2-3 ತಿಂಗಳ ಹಿಂದಿನ ವಿಡಿಯೋ.
ಹೀಗಾಗಿ ಈಗ ಯಾವುದೇ ಸಮಸ್ಯೆ ಇಲ್ಲ. ಸಖತ್ ಫಿಟ್ ಅಂಡ್ ಫೈನ್ ಆಗಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಮದುವೆ ಕೂಡ ಆಗಲಿದ್ದಾರೆ. ಆತ್ಮೀಯರೇ, ಅನುಶ್ರೀ ಹಾಗೂ ರೋಷನ್ ಭೇಟಿ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಕಥೆ ಇದೆ. ಅನುಶ್ರೀ ಪರಿಚಯ ಆಗೋದಿಕ್ಕೂ ಮೊದಲು ರೋಷನ್ ದೊಡ್ಡ ಮನೆಗೆ ಆಪ್ತರಾಗಿದ್ರು. ಯುವರಾಜ್ ಪತ್ನಿ ಶ್ರೀದೇವಿ ಜೊತೆ ಸ್ನೇಹಿತರಾಗಿ ಗುರುತಿಸಿಕೊಂಡಿದ್ರು. ಹೀಗಾಗಿ ಯುವರಾಜ್ ಕುಟುಂಬದ ಜೊತೆ ಹಲವಾರು ಫೋಟೋ ತೆಗೆಸ್ಕೊಂಡಿದ್ರು. ರೋಷನ್ ಸಹ ಅಪ್ಪು ಅಭಿಮಾನಿ, ಅನುಶ್ರೀ ಕೂಡ ಅಪ್ಪು ಅಭಿಮಾನಿ. ಒಂದಿನ ಯಾವುದೋ ಕೆಲಸಕ್ಕೆ ಅಂತ ಅಪ್ಪು ಮನೆಗೆ ಅನುಶ್ರೀ ಹೋದಾಗ ಅಲ್ಲೇ ರೋಷನ್ ಕೂಡ ಇದ್ರಂತೆ. ಅಲ್ಲೇ ಇವರಿಬ್ಬರ ಮಧ್ಯೆ ಮೊದಲ ಭೇಟಿಯಾಗಿದ್ದು. ಅವತ್ತು ತಮ್ಮ ಪರಿಚಯ ಮಾಡ್ಕೊಂಡಿದ್ದು ಬಿಟ್ರೆ ಬೇರೇನೂ ಇರ್ಲಿಲ್ಲ. ಆದ್ರೆ ಕರುನಾಡ ರತ್ನ ಪುನೀತ್ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ ಮೇಲೆ ಇವರಿಬ್ಬರ ಮಧ್ಯೆ ಮಾತುಕತೆ ನಡೆದಿತ್ತು. ಅಂದ್ರೆ ಗಂಧದ ಗುಡಿ ಕಾರ್ಯಕ್ರಮ ಮತ್ತು ಪುನೀತ ಪರ್ವದ ವೇಳೆ ರೋಷನ್ ತುಂಬಾನೇ ಓಡಾಡ್ಕೊಂಡಿದ್ರು. ಈ ವೇಳೆ ಇವರಿಬ್ಬರ ಮಧ್ಯೆ ಪರಿಚಯವಾಗಿ ಇದೇ ಪರಿಚಯ ಈಗ ಮದುವೆ ಹಂತಕ್ಕೆ ತಂದು ನಿಲ್ಸಿರೋದು. ಆತ್ಮೀಯರೇ, ಅನುಶ್ರೀಯ ಹುಟ್ಟೂರು ಮಂಗಳೂರು, ರೋಷನ್ ಅವರದ್ದು ಕೊಡಗು. ಆದ್ರೆ ಮದುವೆ ಆಗ್ತಿರೋದು ಬೆಂಗಳೂರಲ್ಲಿ. ಅದಕ್ಕೂ ಕಾರಣ ಇದೆ. ಅನುಶ್ರೀಗೆ ಅನ್ನ ಕೊಟ್ಟಿದ್ದು ಬೆಂಗಳೂರು, ಬದುಕು ಕೊಟ್ಟಿದ್ದು ಬೆಂಗಳೂರು. ಹೀಗಾಗಿ ಬೆಂಗಳೂರು ಬಿಟ್ಟು ಹೋಗೋದಿಕ್ಕೆ ಆಗುತ್ತಾ? ಅದ್ರಲ್ಲೂ ಕರುನಾಡಿಗರ ಪ್ರೀತಿ ಸಿಕ್ಕಿದ್ದೆ ಈ ಬೆಂಗಳೂರಿಂದ. ಇಷ್ಟು ದಿನ ಎಲ್ಲೇ ಹೋದ್ರೂ ಮದುವೆ ಊಟ ಯಾವಾಗ ಹಾಕಿಸ್ತೀರಾ ಅಂತ ಕೇಳ್ತಾ ಇದ್ರು. ಹೀಗಾಗಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಅದ್ಧೂರಿ ಮದುವೆಯಾಗೋ ಮೂಲಕ ಅವರ ಅಭಿಮಾನಿಗಳಿಗೆಲ್ಲ ಮದುವೆ ಊಟ ಹಾಕಿಸೋದಕ್ಕೆ ಮುಂದಾಗಿದ್ದಾರೆ. ಇಲ್ಲಿ ಮತ್ತೊಂದು ವಿಷಯವನ್ನ ಹೇಳೋದು ಮರೆತ್ವಿ. ಅನುಶ್ರೀ ಬಗ್ಗೆ ಒಂದಿಷ್ಟು ಮಂದಿ ಇಲ್ಲ ಸಲ್ಲದ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಮದುವೆ ವಿಷಯದಲ್ಲೂ ಕೊಂಕು ಮಾತನಾಡ್ತಿದ್ದಾರೆ. ಹೀಗಾಗಿ ಅನುಶ್ರೀ ಸ್ವಲ್ಪ ಸಿಟ್ಟಾದಂತೆ ಕಾಣ್ತಾ ಇದೆ. ತಮ್ಮ ಮದುವೆ ವಿಷಯವಾಗಿ ಯಾವುದೇ ಪ್ರತಿಕ್ರಿಯೆ ನೀಡದ ಅನುಶ್ರೀ ಬೇಸರದ ವಿಡಿಯೋವೊಂದನ್ನ ಇನ್ಸ್ಟಾಗ್ರಾಂನಲ್ಲಿ ಹಾಕಿದ್ದಾರೆ. ಆಡ್ಕೊಳ್ಳೋರ ಬಾಯಿಗೆ ಬೀಗ ಹಾಕೋದಿಕ್ಕೆ ಆಗಲ್ಲ ಅಂತ ಬೇಸರ ಹೊರ ಹಾಕಿದ್ದಾರೆ. ಈ ಸಮಾಜವೇ ಹಾಗೆ ಬಿಡಿ, ಗೆದ್ರು ಮಾತನಾಡ್ತಾರೆ, ಬಿದ್ರು ಮಾತನಾಡ್ತಾರೆ. ಒಟ್ನಲ್ಲಿ ಕಂಡೋರ್ ಬಗ್ಗೆ ಮಾತನಾಡೋದೇ ಕೆಲವೊಬ್ಬರಿಗೆ ಖಯಾಲಿ ಆಗಿದೆ. ಅಂತಹದ್ದಕ್ಕೆಲ್ಲ don't care ಅನ್ಬೇಕು ಅಷ್ಟೇ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.